ನಮಸ್ಕಾರ ಅನ್ಕೊಂಡಿಚಿವ ಎಲ್ರಿಗೂ. ಇವತ್ತಿನ vlog ಏನಪ್ಪ ಸ್ಪೆಷಾಲಿಟಿ ಅಂದರೆ, ನಮ್ಮ Mandya ದ ಹುಡುಗ ಬೆಂಗಳೂರಿಗೆ ಬಂದರೆ ಹೆಂಗ್ vlog ಮಾಡೋನು ನೋಡೋರಂತೆ ಬನ್ನಿ. ಬಡೆತಾವ್ ಬಂದ್ಬಿಡ್ತಾವ ಇಲ್ಲಿ, ಬಿರ್ ಬಿರ್ ನಡೀರಲ್ಲೋ. ಇವನ್ ಯಾರೋ ಬೆರ್ಕೆ ಗುಡ್ದವ್ನು ಇಲ್ಲಿ ಬಂದವನೆ ಸಿಗ್ನಲ್ ಬಿಟ್ಟದ್ಮೇಲೆ. ಅಲ್ಲಕ್ಕಲ್ಲ ಹಿಂಗ್ ಓಡಿಸ್ತಾ ಇದೆಯಲ್ಲ ನೀನೇನು ರಣಧೀರನ್ಲ? ಧೀರ ಧೀರ ರಣಧೀರ ಅನ್ನಂಗೆ ಹೆಂಗೋಯ್ತಾವ್ ನೋಡಿ ಇವನು. ಅಯ್ಯೋ ರಣಧೀರನೇ ಬಿಡಪ್ಪ ನೀನು. ಇಂಥ ಧೀರ್ಗಳನ್ನೆಲ್ಲ ಎಷ್ಟು ನೋಡ್ಬಿಟ್ಟಿದ್ದಾವ ನಾವು. ಅಣ್ಣ ಪೊಲೀಸ್ ಅಣ್ಣ, ನಮ್ದು ಸಿಗ್ನಲ್ ಬಿಡೋಣ, ಆರು ಗಂಟೆಗೆ ಡೈರಿಗೆ ಹಾಲು ಹಾಕಕ್ ಹೋಗ್ಬೇಕು. ಅಣ್ಣ ಈ ಗಾಡಿ ಈಟ್ಗೆ ಕಾಲೆಲ್ಲ ಬೆಂದೋಯ್ತದೆ, ಬಿಟ್ಬಿಡೋಣ ಹೊಸಿಯ. ಅಣ್ಣ ನಿಂದ ಅಮ್ಮಯ್ಯ ಅಂತೀನಿ ಕಣೋ. ಅಯ್ಯೋ ಇವನ್ ಮನ್ಕಾಯ್ನಾಗ ಹೋಗು ಅಣ್ಣ, ಹಂಗೆ ಹೊಸಿ ಮುಂದ್ ಮುಂದಕ್ಕೆ ಹೋಗೋಣ. ಇದ್ಯಾಕಮ್ಮಿ ಹಿಂಗಾಡಿ, ಕಾಲು ನೆಲದ ಮೇಲೆ ನಿಲ್ಲುದೇ ಅಲ್ವಲ್ಲ ಈ ವೆಹಿಕ್ಲಿಗೆ. ಅಣ್ಣ ಕವರಲ್ಲಿ ಏನೋ ಪಾರ್ಸಲ್ ತಗೋ ಹೋಯ್ತಾವನೆ, ನಾನು ಇನ್ನೊಸಿ ಫಾಸ್ಟಾಗಿ ಬಂದಿದ್ರೆ ಪಾರ್ಸಲ್ ಆಗ್ಬಿಡೋನು. ಬೆಂಗಳೂರಲ್ಲಿ ಹೇಳ್ತಾರೆ ಸಂಧಿಯಲ್ಲಿ ಸುಖವಿದೆ ಅಂತ. ಲೋ ಬಾಮೈದ ನಡಿಲ ಎಲೆಕ್ಟ್ರಿಕ್ಕು. ಓ ಇವರೇ ಸರಿ ಕಣೋ, ಹೆಲ್ಮೆಟ್ ಹಾಕುವಂಗಿಲ್ಲ, ಡಿ ಎಲ್ ತೋರ್ಸೋಂಗಿಲ್ಲ, ಫೈನ್ ಬೀಳೋದಿಲ್ಲ ಏನಿಲ್ಲ. ಲೋ ಇಂಡಿಕೇಟ್ರ ಮೊದ್ಲಾಕ್ಲ ಲೋ, ಫಸ್ಟೇ ಇಂಡಿಕೇಟರ್ ಹಾಕೋದು ಬಿಟ್ಬಿಟ್ಟು ಹೋದ್ಮೇಲೆ ಹಾಕ್ತಾವನೆ. ಇಷ್ಟ ಆಯ್ತ್ರಲ್ಲ ಈ ವಿಡಿಯೋ, ಶೇರ್ ಮಾಡ್ರಿ ಬಡತವ ಎಲ್ಲ Mandya ದ ಐಕ್ಳಿಗೆ.
ಯಾವ ಇವು ಇವೆಲ್ಲ?